ಸಂಕ್ರಾಂತಿಗೆ ಹೇಗಿದ್ರು ಸ್ಪೆಷಲ್ ವೀಡಿಯೋ ಇರಲಿ ಅಂತ ಆಕ್ರೋಪಾವಿಕ್ನ ಬಿಟ್ಬಿಟ್ಟು ಎಸ್ ಸಿ ಪ್ರಾಜೆಕ್ಟ್ ಹಾಕ್ಸೋಕ್ಕೆ ಹೋಗ್ತಾ ಇದ್ದೀನಿ. ಸೊ ನಮ್ಮ ಸರೌಂಡಿಂಗಲ್ಲೇ ನಾನು ಹಾಕ್ಸ್ತಾ ಇರೋದು, ಅದು ಹೇಗಿರುತ್ತೋ ಹೇಗೋ ಅಂತ ನನಗಂತೂ ಗೊತ್ತಿಲ್ಲ. ಫೈನಲಿ ರೀಚ್ ಆದೋ ಡಾರ್ಲಿಂಗ್, ಕೆ ಫಿಫ್ಟಿ ಟೂನಲ್ಲಿದ್ದೀವಿ ಈಗ. ಸೊ ಹೇಗೆ ರೆಸ್ಪಾನ್ಸ್ ಮಾಡುತ್ತೆ ನಮ್ಮ ಬೆಂಗಾಲಿ ಹುಡುಗಿ ಅಂತ ಫುಲ್ ಎಕ್ಸೈಟ್ಮೆಂಟಲ್ಲಿ ವೇಟ್ ಮಾಡ್ತಾ ಇದ್ದೀನಿ ನೋಡಿ.
ನೋಡೋಣ ಇವತ್ತು ಎಸ್ ಸಿ ಪ್ರಾಜೆಕ್ಟ್ ಹಾಕ್ಸಿ ಯಾವ್ದಾರ ಪರ್ಫಾರ್ಮೆನ್ಸ್ ಕೊಡುತ್ತೆ ಅಂತ. ವಿತ್ ಬೆನ್ ಪೈಪ್ ಎಲ್ಲ ತೆಗ್ಸಿದ್ದೀನಿ ನೋಡಿ, ವಿತ್ ಬೆನ್ ಪೈಪ್ ತೆಗ್ಸಿದ್ದೀನಿ, ಹೇಗೆ ಬರುತ್ತೆ ಅಂತ ನೋಡಬೇಕು.
ಟು ಫೈನಲ್ ಇವಾಗೆಲ್ಲ ಪ್ರಿಪೇರ್ ಆಯಿತು, ಇನ್ನೇನಿದ್ರು ತೆಗ್ದು ನೋಡಬೇಕಷ್ಟೇ, ನೋಡೋಣ.
ಎಲ್ಲಿ ಬ್ರೋ ಅದು ಎಕ್ಸಾಸ್ಟು? ಎಸ್ ಸಿ ಇಲ್ಲ ಬ್ರೋ, ಒಂದು ಹತ್ತು ನಿಮಿಷ ಕೂಲ್ ಆದರೆ ಆರಾಮಾಗಿ ಹೊಡಿಬೋದು, ತೋರಿಸ್ತೀನಿ ಈಗ. ಅಂದರೆ ಇದು ಹಾಕ್ತಿರೋದು ಡೀಸೆಂಟಾಗಿ ಬರುತ್ತೆ ಅಂತ. ಫೈನಲಿ ಇವತ್ತು ಎಸ್ ಸಿ ಪ್ರಾಜೆಕ್ಟ್ ಹಾಕ್ಸೋಣ ಅಂತ ಫುಲ್ಲು ಹಬ್ಬಕ್ಕೆ ಒಂದು ಗಿಫ್ಟ್ ಥರ ಮಾಡಿಕ್ಕಿದ್ದೀನಿ ಇದನ್ನು. ನೋಡೋಣ ಬನ್ನಿ ಬ್ರೋ.
ಹೆಂಗೆ ಕುಣ್ಸೋದು ಗುಡ್ಡು ಕೇಳಬೇಕು
ಬ್ರೋ. ಇಲ್ಲ ಡೈರೆಕ್ಟೇ ಅದು.
ये पाइप बिठाना चाहिए
ಅಷ್ಟೇ ಅದು.
बाटल जब में रख लगा
ಬ್ರೋ. ಎಷ್ಟಿದೆ ವೆಯ್ಟ್ ಇದು?
ವೆಯ್ಟ್ಲೆಸ್ ಬೈ.
ಇದಾ
ಚೆನ್ನಾಗಿದೆ.
ನಾನದು ಫ್ಲಿಪ್ಕಾರ್ಟಲ್ಲಿ ಬುಕ್ ಮಾಡಿದ್ದೆ.
ಗ್ರಾಮ್ ಬರ್ತದ ಅಲ್ಲ, ಟೂ ಹಂಡ್ರೆಡ್ ಗ್ರಾಮ್ ಬರ್ತದ. ಟೂ ಹಂಡ್ರೆಡ್ ಗ್ರಾಮ್ ಅಂತ
ಏಟ್ ಹಂಡ್ರೆಡ್
अभी आठ सौ ग्राम के ऊपर है अभी हम बोल रही हैं।
ಹಾಂ ಇದರಲ್ಲಿ ನೋಡ್ತೀನಿ ಬ್ರೋ. ಬೆಳಗ್ಗಿಂದ ಆರುನೂರು ರೂಪಾಯಿ ಪೆಟ್ರೋಲ್ ಕುಡ್ದೈತೆ ನಂಬ್ತೀರಾ? ನಾನು ಚಂದೋಣ ಬಂದು ಹಾಂ ಇಡೀ ನೆನ್ಮಂಗಲ ರೌಂಡ್ ಹಾಕ್ಬಿಟ್ಟು ಎಷ್ಟು ಗಂಟೆ ಬಂದಿತ್ತು ಅನ್ಕೊಂಡ್ರಾ? ಹಾಂ
ತಗೊಂಡು ಬಂದಿದ್ದ ಸೈಲೆನ್ಸರ್ಗೆ ಅಂತ.
ಒಟ್ನಲ್ಲಿ ಅದು ವಿಂಡ್ ಬ್ಲಾಸ್ಟ್ ಮಾತ್ರ ಸಕ್ಕದಾಗಿ ಮಾಡ್ತಾರೆ. ಫುಲ್ ರೈಸ್ ಮಾಡ್ಬಿಟ್ಟು ಕ್ಲಚ್ ಬಿಟ್ಟಾಗ ಸರಿಯಾಗಿ ಹೊಡಿತದೆ ಎಫೆಕ್ಟ್.
ನಂತರ ತಿರ್ಗಾ ಪರ್ಫಾರ್ಮೆನ್ಸ್ ಯಾವ್ದು ನಾನು ನೋಡೋಕ್ಕಾಗಲ್ಲ.
ಇಲ್ಲ ಇಲ್ಲ ಬ್ರೋ, ನಾನೇ ಹೇಳ್ತಾ
ಆಯಿಲ್ can ಬರುತ್ತಲ್ಲ ಸಿಲ್ವರ್ದು, ಅದನ್ನ ಕಟ್ ಮಾಡಿ ಹಾಕಿರೋ ಅದನ್ನ.
ನಮಗೆ ಗೊತ್ತಾಯ್ತು ಆಗ್ಲೇ, ಸಿಲ್ವರ್ದಲ್ಲ ಅದು.
ಹಾಂ ಸಿಲ್ವರ್ದಲ್ಲ, ಅಲ್ಯೂಮಿನಿಯಂದು, ತಗಡ್ದದು, ಹಾಂ ಹಾಂ
ಬಿಡೋದು ತಗಡ್ದದು, ಕಬ್ಬಣದದು. ನಿನ್ ಬ್ರೇಕ್
ಫುಲ್ ಬಸ್ ಸ್ಟ್ಯಾಂಡ್ ರನ್ ಮಾರ್ಲಾಗ ಆತ ಅದು.
ಏ ಇದು ಮಾತ್ರ ಭಾರಿ ಸೌಂಡ್ ಕೊಡುತ್ತೆ.
ಹ್ಞೂ ಪೂರ ಗಾಂಡ್ ಮಗ. ಜೋಶು ತಗೋಬಿಡ್ತಾರೆ ಮಾಮ್, ಕೆಲವೊಬ್ರು ಓಡ್ಸಿರಲ್ಲ ಗಾಡಿಗಳು, ಸೆಟ್ ಆಗಿರಲ್ಲ.
ಹಾಂ, ನನಗೆ ತ್ರೀ ನೈಂಟಿ ಓಡಿಸಿ ಫುಲ್ ರೂಢಿ ಐತೆ ಬ್ರೋ, ಇದೆಲ್ಲ ನಂಗೆ ಹೆವಿ ಅನ್ಸೋದೇ ಇಲ್ಲ.
ಯಾಕೆ ಬೇಕು ವಾಶ್ ಔಟ್ ಅಂತ. ಏ ಇದ್ರಲ್ಲಿ ತ್ರೀ ನೈಂಟಿಗೆ ನಾವು ನಮ್ಮನ್ನ ಇದು R P M R P M ಓದ್ತದಲ್ಲ ನಮ್ಮ ಸೆಕ್ಸಿ ಇದಾಗ್ಬಿಟ್ಟಿದ್ದೀನಿ ನಾನು.
ಆಯ್ತಾ, ಅಷ್ಟೇನಾ? ಸ್ಟಾರ್ಟ್ ಮಾಡೋಣ?
ಇಲ್ಲ ಇಲ್ಲ, ಇನ್ನೂ ಇಲ್ಲ,
ಇನ್ನ ಇಲ್ಲ.
ಇನ್ನೂ ಇಲ್ಲ,
ಇನ್ನೂ ಫಿನಿಶಿಂಗ್ ಬರಬೇಕು.
ಅದು ಅಲ್ಲಿವರೆಗೂ ಹೋಗ್ಬೇಕು ಎಡ್ಜ್ ಹತ್ರ. ಇಲ್ಲಿವರೆಗೂ ಬಂದರೆ ಅದು ಸಡನ್ ನೋಡೋಗ ಬ್ಲಾಸ್ಟ್ ಆಯ್ತು ನೋಡು. ಬೆಳಗಿಂದ ಬ್ರೋ ಕೆಲಸನೇ ಆಗ್ತಾ ಇಲ್ಲ, ಒಂದೊಂದು ಸಲಿಗೆ ಒಂದೊಂದು ಥರ ಆಗ್ತೈತೆ. ನಾನು ಹೊಡೆದಿರೋ ಸ್ಪೀಡಿಗೆ ಬೆಂಡ್ ಪೈಪ್ ಸಮೇತ ನೋಡಿ, ಬೆಂಡ್ ಪೈಪ್ ಸಮೇತ ಕಿತ್ಕೊಂಬಂದ್ಬಿಡ್ತು. ಮತ್ತೆ ಅದು ಕ್ಲ್ಯಾಂಪ್ ಹಾಕ್ಸಕ್ಕೆ ಇಲ್ಲಿವರೆಗೂ ಬಂದಿದ್ದೀನಿ. ಬೇಗ ರೆಡಿ ಆಗಮ್ಮ, ರೆಡಿಯಾಗು.